Hi, good evening, welcome back to my channel. Time 6:57 ಆಗ್ತಾ ಬಂತು. ಇಲ್ಲಿ ಮೇಲೆ ಬಂದರೆ ಯಾವತ್ತೂ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಸಮಾಧಾನ, ಏನೋ ಒಂಥರ ಚಂದ. ಬಟ್ ಇವತ್ತಿಂದೊಂದು ಲುಕ್ ನೋಡಿ, ನಾವು ಬೇಕು ಅಂದರೂ ಇಂಥ ಸೀನ್ರಿ ಸಿಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೇಕು ಅಂದರೂ ಹಿಂಗೆ ಸಿಗಲ್ಲ, ಯಾವಾಗಲೂ ಚೆನ್ನಾಗಿರುತ್ತೆ ಇಲ್ಲಿ. ಬಟ್ ಇವತ್ತೇನೋ ಒಂಥರ ಚಂದ. ಇವತ್ತು ಈದ್ ಮಿಲಾದ್ ಮುಗೀತು, ಎಲ್ಲ ಕಡೆ ಗಣಪತಿ ಹಬ್ಬದ್ದು ತುಂಬ ಸಂಭ್ರಮ. ಬಟ್ ಇದೆಲ್ಲ ಈದ್ ಮಿಲಾದಿಂದು ಡೆಕೋರೇಷನ್ನು ಪ್ರತಿ ಮನೆಗೂ ಮಾಡಿದ್ದಾರೆ ಜಾಸ್ತಿಯಾಗಿ. ಏನೋ ಒಂಥರ ಚಂದ, ಏನೋ ಒಂಥರ ಖುಷಿಯಾಗಿ ಕಾಣಿಸ್ತಾ ಇದೆ, ನೋಡಲಿಕ್ಕೆ ಒಂಥರ ಸಂತೋಷವಾಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ ಇಲ್ಲೇ ನಿಂತು ನೋಡ್ತಾ ಇದ್ದೆ. ಇದಂತೂ ತುಂಬ ಸ್ಪೆಷಲಾಗಿ ನೋಡಿದೆ ಇವತ್ತು ನಾನು. ನಂಗೆ ತುಂಬ ಖುಷಿ ಆಯಿತು ಇವತ್ತು ಇದು ನೋಡಿ. ನೀವು ನೋಡಲಿ ಅಂಥೇಳಿ ಅದನ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಸ್ವಲ್ಪ ಕಾಫಿ ಕುಡ್ದಿದ್ದಲ್ಲ, ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ತೊಳ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಯಾಕೆ ಗೊತ್ತಿಲ್ಲ, ನಂದು ಇವತ್ತು ಮೊಬೈಲ್ ಸ್ವಲ್ಪ ಬ್ಲರ್ ಅನಿಸ್ತಾ ಇದೆ ನನಗೆ, ಏನಾಗಿದೆ ಅಂತ ಗೊತ್ತಿಲ್ಲ. ಬೆಳೆ ನೋಡ್ತೀನಿ, ಇದು ಎಡಿಟಿಂಗ್ ಆದಮೇಲೆ ನಾನು ಅಬ್ಸರ್ವ್ ಮಾಡಿದ್ದು. ಸೊ ಹಾಗಾಗಿ ಪಾತ್ರೆ ಎಲ್ಲ ತೊಳ್ಕೊಂಡು ನಂತರ ಮಧ್ಯಾಹ್ನ ಇವತ್ತು ಮಸೀದಿಯಿಂದನೇ ಎಲ್ಲ ಊಟ ಎಲ್ಲ ಬಂದಿತ್ತು. ಸೊ ಹಾಗಾಗಿ ಇವಾಗ ಮಾಡಬೇಕು ನಾನು. ನನಗೆ ಇವತ್ತೇನಾದರೂ ವೆಜ್ ತಿನ್ನಬೇಕು ಅನಿಸ್ತಾ ಇದೆ ಈವ್ನಿಂಗ್. ಅದಕ್ಕೆ ಬೆಂಡೆಕಾಯಿ ಇತ್ತು ಫ್ರಿಜ್ಜಲ್ಲಿ, ಎಳೆಯದು ತುಂಬ ಚೆನ್ನಾಗಿತ್ತು. ಸೊ ಅದನ್ನ ತಗೊಂಡೆ, ತೆಗೆದು ಚೆನ್ನಾಗಿ ತೊಳೆದು ಒರೆಸಿ ಕಟ್ ಮಾಡಿಕೊಂಡೆ. ಆಮೇಲೆ ಈಗ ಅದನ್ನ ಚೆನ್ನಾಗಿ ಹುರ್ಕೋತೀನಿ, ಫ್ರೈ ಮಾಡ್ಕೋತೀನಿ. ಅದರದ್ದು ಅದೇನು ಥಿಕ್ನೆಸ್ ಇರುತ್ತಲ್ಲ ಅಂತ ಅದು ನೋಳೆ, ಅದು ಹೋಗಲಿ ಅಂತ ಹೇಳಿ ಒಂದು ಕಮ್ಮಿ ಅಂದರೂ ಒಂದು 10 ಮಿನಿಟ್ಸ್ನ ಚೆನ್ನಾಗಿ ಎಣ್ಣೆಲಿ ಹುರ್ಕೊಳ್ಳೋಕ್ಕಿಟ್ಟು ಇಲ್ಲಿ ಈರುಳ್ಳಿನ ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮಾತಾಡ್ಬೇಕಾದ್ರೆ ಏನಾದ್ರು ತಪ್ಪಾಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತಿಲ್ಲಿ ಗ್ರೀನ್ ಚಿಲ್ಲಿನೂ ಕಟ್ ಮಾಡಿಕೊಂಡೆ ಎರಡು, ಒಂದು ಅಥವಾ ಎರಡು ಸಾಕು, ಒಂದಿದ್ರೂ ಸಾಕಾಗುತ್ತೆ. ನಂಗೆ ಸ್ವಲ್ಪ ಖಾರ ಇಷ್ಟ, ಮಕ್ಕಳೇನು ತಿನ್ನೋಕ್ಕೂ ಇಷ್ಟಪಡಲ್ಲ, ದೊಡ್ಡವನು ಸ್ವಲ್ಪ ತಿಂತಾನೆ, ಚಿಕ್ಕವನಂತೂ ತರಕಾರಿ ತುಂಬಾ ಕಮ್ಮಿ ತಿಂತಾನೆ, ತುಂಬಾ ಕಮ್ಮಿ, ನಾವೇ ಇಷ್ಟಪಟ್ಟು ತಿಂತೀವಿ. ಸೊ ಹಾಗಾಗಿ ಟೊಮಾಟೊನು ಒಂದು ಚಿಕ್ಕದು ಕಟ್ ಮಾಡಿಕೊಂಡೆ. ಈಗ ಎಣ್ಣೆಗೆ ಬಾಣಲಿಗೆ ಎಣ್ಣೆ ಹಾಕಿ, ಅದೇ ಬಾಣಲಿಗೆ ಯಾವುದ್ರಲ್ಲಿ ಹುರ್ಕೊಂಡಿದ್ದೆ ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡೆ ಸ್ವಲ್ಪ, ಮತ್ತು ಸಾಸಿವೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡೆ. ನನ್ನ ಹತ್ರ ಕರಿ ಲೀವ್ಸ್ ಖಾಲಿಯಾಗಿತ್ತು, ಸೊ ಹಾಗಾಗಿ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಈಗ ಅದು ಚೆನ್ನಾಗಿ ಬಿಸಿ ಇದು ಫ್ರೈ ಆದ ನಂತರ ಈಗ ಆನಿಯನ್ ಹಾಕ್ಕೊಂಡು ಗ್ರೀನ್ ಚಿಲ್ಲಿ ಕೂಡ ಅದ್ರ ಜೊತೆಯಲ್ಲೇ ಹಾಕ್ಕೊಂಡೆ. ಟೊಮೊಟೊ ಈಗ ಹಾಕ್ಕೊಳ್ಳಲ್ಲ, ಎಲ್ಲರೂ ಮಾಡ್ತಾರೆ ಬೆಂಡೆಕಾಯಿ ಪಲ್ಯ, ನಾನೇನು ಸ್ಪೆಷಲಾಗಿ ಮಾಡ್ತಿಲ್ಲ, ಬಟ್ ನಾನು ಮಾಡಿಕೊಂಡೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಬೇರೆ ಚೇಂಜಾಗಿ ಮಾಡೋರಿದ್ದರೆ ಈಗ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ. ಇಲ್ಲಿ ಅದಕ್ಕೆ ಉಪ್ಪು ಹಾಕ್ಕೊಂಡೆ ಸ್ವಲ್ಪ.
ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ಈಗ ಟೊಮೊಟೊ ಹಾಕೋತಾ ಇದ್ದೀನಿ. ಬೇಸಿಕ್ ಮಸಾಲದಲ್ಲಿ ನಾನು ಕೊರಿಯಂಡರ್ ಪುಡಿ ಸ್ವಲ್ಪ ಸ್ವಲ್ಪ ಟರ್ಮರಿಕ್ ಮಾತ್ರ ಹಾಕ್ಕೊಂಡಿದ್ದೀನಿ. ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿಲ್ಲ ಉಪ್ಪಿನ ಜೊತೇಲಿ. ಈಗ ಇದಕ್ಕೆ ನಾನು ಬೆಂಡೆಕಾಯಿ ಮಿಕ್ಸ್ ಮಾಡಿಕೊಂಡು, ಹುರಿದಿರೋ ಬೆಂಡೆಕಾಯಿ ಮಿಕ್ಸ್ ಮಾಡಿಕೊಂಡು ತೆಂಗಿನ ತುರಿನೇ ಹಾಕ್ಕೊಂಡೆ. ತೆಂಗಿನ ತುರಿ ಆಪ್ಷನಬಲ್, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೂ ಅದು ಟೇಸ್ಟಾಗೇ ಇರುತ್ತೆ ಬೆಂಡೆಕಾಯಿ. ಈಗ ಅದನ್ನು ಇನ್ನೊಂದು ಕಂಟೈನರ್ಗೆ ಚೇಂಜ್ ಮಾಡ್ಕೊತಿದ್ದೀನಿ. ಸ್ವಲ್ಪನೇ ಇರೋದಲ್ವ, ಯಾಕೆ ಸುಮ್ಮನೆ ಅಷ್ಟು ದೊಡ್ಡದು ಅಂತ ತೊಳೆದಿಟ್ಬಿಡೋಣ ಅಂಥೇಳಿ. ಇಲ್ಲಿ ನನಗೆ ಚಿಕನ್ ಸಾರು, ಮಕ್ಕಳಿಗೆ ಚಿಕನ್ ಸಾರು ಮತ್ತು ಬೆಂಡೆಕಾಯಿ ಪಲ್ಯ ಹಾಕ್ಕೊಟ್ಟೆ. ದೊಡ್ಡವನಿಗೆ ರೈಸು, ನಾನು ಸ್ವಲ್ಪ ಚಿಕನ್ ಸಾರು ಹಾಕ್ಕೊಂಡು ಬೆಂಡೆಕಾಯಿ ಪಲ್ಯ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡೆ. ಸಾರಿಗೋಸ್ಕರ ಅಂತ ಹಾಕ್ಕೊಂಡಿರೋದು ನಾನು. ಮತ್ತು ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೇಗನ್ಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಈಗ ನೈಟ್ ನೋಡಿ 9:30 ಆಯಿತು, ನಾವು ಮಲ್ಗಕ್ಕೆ ಹೊರಡ್ತಾ ಇದ್ವಿ. ಒಂದ್ಸಲಿ ಈಗ ಹೇಗಿದೆ ನೋಡಿ, ಸೊ ಅದನ್ನು ನಿಮಗೆ ತೋರ್ಸೋಣ ಅಂತ ಹೇಳಿ ಒಂದೇ. ಇವತ್ತು ನಮ್ಮೂರಲ್ಲಿ ಗ್ರ್ಯಾಂಡಾಗಿ ಈದ್ ಮಿಲಾದ್ ಮುಗೀತು. Okay friends, thank you.